ನೀವೆಲ್ಲರೂ I want you to be richer, smarter, happier. ನನ್ನ ಶೋನಲ್ಲಿ ವಿಜಯ್ ಸಂಕೇಶ್ವರ್ ಅವ್ರು ಬಂದಿದ್ರು. ಐದ್ ಸಾವಿರ ಲಾರಿಗಳಿದೆ ಅವ್ರ ಹತ್ರ. One of the richest people in Karnataka. ನಾನು ಅವ್ರು ಕೇಳಿದ ಮೊದಲನೇ ಪ್ರಶ್ನೆ, ಸರ್ ದುಡ್ಡು ಹೆಂಗ್ ಸರ್ ಮಾಡೋದು? ಅದಕ್ಕೆ ಅವ್ರು ಹೇಳಿದ್ರು, ದುಡ್ಡು ಮಾಡಬೇಕು ಅಂದ್ರೆ ದುಡ್ಡಿನ ಹಿಂದೆ ನೀನು ಓಡಬೇಡ, ಆದ್ರೆ ಓಡೋದನ್ನ ನಿಲ್ಲಿಸ್ಬೇಡ ಅಂದ್ರು. ಅಷ್ಟೇ ಅದು. ದುಡ್ಡಿನಿಂದ ಓಡ್ಬೇಕಾಗಿಲ್ಲ. ಬಟ್ ನೀವ್ ಏನ್ ಕೆಲಸ ಮಾಡ್ತಿದ್ರೋ, ಈಗ ನಿಮ್ ಕೆಲಸ ಏನು? Second P U exam pass ಮಾಡೋದು. Right now that is your duty. ಆ ಕೆಲಸವನ್ನ ನೀವು ಪರ್ಫೆಕ್ಟ್ ಆಗಿ ಮಾಡಿದ್ರೆ ದುಡ್ಡು ಆಟೋಮೆಟಿಕ್ ನಿಮ್ ಹಿಂದೆ ಬಂದೇ ಬರುತ್ತೆ. Doing your duty perfectly is the first secret of wealth. ಎರಡನೇದು smarter. How do become smarter? ನೀವೆಲ್ಲರೂ ಸ್ಮಾರ್ಟ್ ಆಗಿ ಕಾಣ್ತೀರಾ, ಭಯಂಕರ ಜಾಂಡ ತರ ಕಾಣ್ತೀರಾ, ಬಟ್ ಸಾಲಲ್ಲ. ಇದಕ್ಕಿಂತ ಸ್ಮಾರ್ಟ್ ಆಗ್ಬೇಕು ನೀವು. ಅದೇಗ್ ಮಾಡೋದು? ಒಬ್ಬ ಬರ್ತಾನೆ ಗರಗಸ ತಗೊಂಡು, ಮರ ನೋಡ್ತಾನೆ, ಕುಯ್ತಾನೆ ಕುಯ್ತಾನೆ ಕುಯ್ತಾನೆ, ಎಂಟು ಗಂಟೆ ಆಗುತ್ತೆ, ಮರ ಬೀಳುತ್ತೆ. ಇನ್ನೊಬ್ಬ ಬರ್ತಾನೆ, ಮೊದ್ಲು ಗರಗಸ ನೋಡ್ತಾನೆ, ಅಯ್ಯೋ ಶಾರ್ಪ್ ಇಲ್ವಲ್ಲ ಗರಗಸ ಅಂತ ಅರ್ಧ ಗಂಟೆ ಫಸ್ಟ್ ಗರಗಸನ ಶಾರ್ಪ್ ಮಾಡ್ತಾನೆ, ಆಮೇಲೆ ಶುರು ಮಾಡ್ತಾನೆ, ಒನ್ ಅವರ್ ಅಲ್ಲಿ ಬೀಳುತ್ತೆ. That is called sharpening the tools ಅಂತ. ಗುರುವೇ ಬೆಳಗಿಂದ ಓದ್ದೆ ಗುರುವೇ, ವೇಸ್ಟ್ ಅದು. ಹೇಗ್ ಓದ್ತಾ ಇದ್ದೀರಾ? Are you doing it the right way ಅನ್ನೋದು. That is called sharpening the skill set ಅಂತ. ನಿಮಗ್ ಗೊತ್ತಿರೋ ವಿಷಯವನ್ನ ಇನ್ನೂ ಶ್ರೇಷ್ಠವಾಗಿ ಹೇಗ್ ಮಾಡಬಹುದು ಅನ್ನೋದು ಒಂದು ವಿಷಯ. ಇನ್ನೊಂದೇನಾಗಿದೆ ಅಂದ್ರೆ, ಈಗ ಪ್ರಪಂಚದಲ್ಲಿ ಮಲ್ಟಿಪಲ್ ಸ್ಕಿಲ್ಸ್ ಗೊತ್ತಿರಬೇಕು. ಒಂದು ಸ್ಕಿಲ್ ಗೊತ್ತಿದ್ರೆ ಸಾಲಲ್ಲ. ಈಗ ನಾನು ಬಟರ್ಫ್ಲೈ ಅಂತ ಒಂದು ಫಿಲ್ಮ್ ಡೈರೆಕ್ಟ್ ಮಾಡ್ತಿದ್ದೀನಿ. ಈ ಫಿಲ್ಮ್ ಏನಾಗ್ಬಿಡುತ್ತೆ?